ಚಾ ತೊಂಬಾರ, ಅಪ್ಪ ಬಂದಾನ.
ನೀವು ಕಮ್ಮಿ ಚಾ ಕುಡೀರಿ, ಬಿಸ್ಲೈತಿ.
ಹೌದು, ಬಿಸಿಲು ಭಾಳ ಅದ.
ಹಾ.
ಚಾದ ಮ್ಯಾಗೆ ಬಾಳೆ ನಮ್ದೆಲ್ಲ ಈಗ.
ಕುಡಿಲ್ ಬಿಡು, ಯಾವಾಗಾರ ಬರ್ತಾನ ನಮಗ್.
ಅವ್ರಿ ಭಾಳ ಚಾ ಕುಡಿಬೇಡ್ರಿ ನೀವು, ಶುಗರ್ ಐತಿ.
ಅಲ್ಲ, ಸಕ್ಕರೆ ಸಕ್ಕರೆ ಹಾಕ್ಯಾನು?
ಎಲ್ಲಿ ತಗೋರಿ, ಶುಗರ್ಲೆಸ್ ಮಾಡೀನಿ.
ಶುಗರ್ಲೆಸ್ ಮಾಡಿ ಅಲ್ವಾ?
ಹಾ.
ಹ್ಞೂ, ಅದೇ ಹೇಳ್ತೀನಿ ವಾ, ಮೊದಲೇ ನಮ್ಗೆ ಶುಗರ್ ಅದ.
ಬಿಡ್ಬೇಕ್ರಿ ಮತ್ತ ಚಾ ಕುಡಿಯೋ ಚಟ ಇದಕ್ಕ.
ಮತ್ತು ಏನು ಕೇಳ್ತದನವ, ಎಲ್ಲ ವಯಸ್ಸಾಗಿಂದ ಎಲ್ಲ ಮುಗಿಸ್ಕೊಂಡೇ ಹೋಗ್ಬಿಡೋದ ಕಡಿಮೆ.
ನಿಮಗ್ ಚಾ ಕುಡಿಯೋ ಚಟ ನಿಮ್ಮ ಮಗ.
ಬಿಟ್ಟಿಲ್ಲ ಅನ್ವ ಏನ?
ಎಲ್ಲಿ ಬಿಡ್ತಾನ್ರಿ, ನಾ ಬಿಡ್ಬೇಕು.
ನಡಿ ಒಳಗೆ ನಡೀನಿ.
ಅಲ್ಲ, ಮನೆ ಹಗಲೆತ್ತು ಬಿಡ್ತಾನ, ರಾತ್ರಿ
ನಡಿ.
ಹಾ ಹಾ.
ಕುಡಿತಾನ.
ಎದಕ್ ಬಂದ್ ಹೇಳಪ್ಪ ನೀನ್ ಇಲ್ಲಿ?
ಇಲ್ಲಿ ಸಿಟಿ ಸರ್ವೇದ ಆಫೀಸ್ನವರು.
ಅದಟ್ಟೆ ಮಾತಾಡಿ, ಉಳ್ದಿದ್ ಮತ್ತೆ ಬೇಡ. ಬರೇ ನನ್ನ ಚಟದ ವಿಚಾರ ಡಿಸ್ಕಷನ್ ನಿಮ್ದು.
ಆದ್ರೂ ಮಾರ, ನೀನು ಕುಡಿಬೇಡ ಅಂತ ಹೇಳ್ತೀನಿ. ಎಲ್ಲ ಚಟದಂದ್ರೆ ಏನು? ಎಲ್ಲ ಚಟ ಮಾಡ್ಕೊತ ಹೋಗ್ಬೇಕಂದೆ.
ನೀ ನಡಿ ಒಳಗೆ, ನಡಿ ನಡಿ ಒಳಗೆ. ಬರೇ ಚಟ.
ಏಯ್, ನಾನು ಇದ್ರಿಗೆ ನಾನು ತೋಚಿಗೆ ಹೊಡಿತೀಯಲ್ವ?
ಬಟ್ ಬರೇ ಬಂದಿಲ್ಲ, ಬರೇ ಚಟದ ಮಾತೆ. ಅದನ್ನ ಹಾಕ ಬರ್ದ್ ಕಿಶ. ಏನಾಯ್ತು?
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 ಒಳ ಹೋಗಂದಲ್ಲ, ನನಗೆ ಒಳ ಹೋಗಕ್ ಇಷ್ಟ ಇಲ್ಲ, ಅದಕ್ಕೆ ಹೊರಗೆ ಹೊಂಟೀನಿ.
ಬ್ಯಾಗ್ ಎಲ್ಲಿ ತೊಗೊಂಡುಂಟೆ?
ತವ್ರ ಮನೆಗೆ ಹೊಂಟೀನಿ.
ಯಾಕ?
ಯಾಕಂದ್ರ?
ಒಂದು ಮಾತು ಅನ್ನಂಗಿಲ್ಲ ಗಂಡ ಏನ?
ಅನ್ನಂಗಿಲ್ಲ. ನೀ ನನಗೆ ಎದಕ್ಕಂತಿ? ಎದಕ್ಕಂತೀನಿ ನನಗ? ಏನ್ ತಂದ್ಕೊಟ್ಟೆ ಅಂತಂತೀನಿ ನನಗ?
ನಡಿ ನಡಿ ಒಳಗೆ.
ನಾ ಹೋಗೋದಿಲ್ಲ, ನಾ ಹೋಗೋದಿಲ್ಲ.
ಒಳಗೆ ನಡಿ, ಒಳಗೆ ನಡಿ, ನಡಿ ಒಳಗೆ ನಡಿ.
ಎಲ್ಲ ಯಾಕ,
ಏನೋ.
ನೀ ಸುಮ್ಮಿರು, ಒಳಗೆ ನಡಿ.
ಎದ್ರ ಸಂಬಂಧ ಜಗಳ?
ಏನ ಇದು 2 ನಿಮಿಷ ತಡಿ, ಮಾತಾಡಿ ಬರ್ತೀನಿ. ಏನೆಲ್ಲ ಬ್ಯಾಗ್ ತೊಗೊಂಡು ನಿಂತು ಬಿಡ್ತಾಳ. ಏನಾಯ್ತು? ಒಂದು ಮಾತನ್ನಲ್ಲ, ಬ್ಯಾಗ್ ತೊಗೊಂಡು ನಿಂದಿರ್ತಲ್ಲ.
ಮತ್ ನೀನಲ್ಲಿ ನಿಮ್ಮ ಅಪ್ಪನ ಮುಂದೆ ಗದರ್ಸ್ ಗದರ್ಸ್ ಮಾತಾಡ್ಸ್ತೀನಿ ನನಗ. ಹೆಂಡ್ತಿನ ಕಿಮ್ಮತ್ತಿಲ್ಲ.
ಸಾಕು.
ನಾ ಬೇಕಾ ನಿನಗೆ ಕುಡಿಯೋದೇ ನಿನಗೆ ಹೆಚ್ಚು ನಿನಗೆ ನೋಡ್ಕೊ.
ಸಾಕು, ಹೋಗ್ಬೇಡ ನನ್ ಬಿಟ್ಟು ಪ್ಲೀಸ್. ನೀನು ಬಿಟ್ರೆ ಯಾರು? ಹಾಂ, ನಾನು ಬಿಟ್ಟು ಹೋಗ್ತೆ.
ನಂಗೆ ಐಸ್ ಹಚ್ಚ ಹಚ್ಚ ಹಚ್ಚ.
ಹಾಂ, ನಡಿ. ಹ್ಞೂ, ನಡಿ ಹೋಗು. ನಾಷ್ಟ ಗಿಷ್ಟ ಮಾಡಿ ಬಂದು ಹೋಗು. ಅದು ರೊಟ್ಟಿ ರೊಟ್ಟಿ ಹೊಸ ಹೊತ್ತಾತು, ಹೋಗು. ನಡಿ ಒಳಗ, ಅಪ್ಪ ಅದಾನ.
ರೀ ಸಾಯಂಕಾಲ.
ಹೋಗ ಹೋಗ್. ಮಟ್ಟ ಹಚ್ಚಿರ ಒದ್ದು ಬಿಟ್ಟೆ ಹಾಕೊಂಡು.
ಅಲ್ಲ, ಯಾಕೆ ಎದ್ರ ಸಂಬಂಧರ ಜಗಳ?
ಏ, ಚಾ ತೊಂಬ.
ಸುಮ್ ಸುಮ್ಮನೆ ಜಗಳ ಆಡೋದ.
ಚಾ ಚಲ್ತು, ಚಾ ತೊಂಬ.
ನೋಡಪ್ಪ ತಮ್ಮ, ಸಿಟಿ ಸರ್ವೇದ ಆಫೀಸ್ದವರು ಇವತ್ತು ಹೊಲ ಅಳ್ಯಾಕ ಬರ್ತಾರ.
ಹ್ಞೂ.
10 ಎಕರೆ, 3 ಮಂದಿ ಮಕ್ಕಳು.
ಹ್ಞೂ. ಹ್ಞೂ.
ನೀವು ಒಬ್ಬ ಕುಡುಕದಿ ಅಂತ ಹೇಳ್ಕೊಂಡು ನಿನಗೆ 1 ಎಕರೆ ಹೆಚ್ಚಿಗಿಡು ಅಂತ ಹೇಳೀನಿ. ಅವ್ರಿಗೆ ಅಣ್ಣ ತಮ್ಮರಿಗೆ ಅಪ್ಪ ಅಣ್ಣ ಅನ್ಕೇರಿ ಮನ ಒಲಿಸ್ತಂದ್ರೆ ನಿನಗೆ 1 ಎಕರೆ ಹೆಚ್ಚಿಗೆ ಇಡ್ತಾರ. ಇರಲಿಲ್ಲ ಅಂತಂದ್ರೆ ಸಮನಾಗಿ ಹಂಚ್ಕೋಬೇಕಾಕದ್ ನೋಡು.
ಇಲ್ಲ ಇಲ್ಲ, 1 ಎಕರೆ ಹೆಚ್ಚಿಗೆ ಬರಲಿ.
ಅದಕ್ಕೆ ದಾರು ಗೀರು ಕುಡಿಬೇಡ, ಈ ಒಂದು 2 ದಿನ ಸುದ್ದಿರು, ಕುಡಿಯಾಕ ಹೋಗ್ಬೇಡ.
ಕುಡಿಯಲ್ಲ ನಾನು, ಕುಡಿಯಲ್ಲ. ಇಲ್ಲ ಇಲ್ಲ, ಬಿಟ್ಟಿನಪ್ಪ.
ಇವತ್ತ ನಾಳೆ 2 ದಿನ ಬಿಟ್ರೆ ಏನು ಸಾಯಂಗಿಲ್ಲ ನೀನು.
ಏ, ನಾನು ನಿನ್ನೆಯಿಂದ ಬಿಟ್ಟುಬಿಟ್ಟಿನಿ ಅಲ್ಲ, ಕುಡಿದೆಲ್ಲ.
ನಿನ್ನೆ ಬಿಟ್ಟಿನ ಅಂತ ಹೇಳ್ತೇವೆ, ದಿನ ಇದೇ ಹೇಳ್ತೇವೆ ಮರ. 25 ವರ್ಷ ಆಯ್ತು ನೋಡಕತ್ತಿ.
ಅವ್ವ ನಾನಿ ಮಾಡಿ ಹೇಳ್ತೀನಿ, ಕುಡಿಯ.
ಏ ಅವ್ವ ನಾಣಿ ಮಾಡಿ ಅವು ಕಲ್ಸ್ಯಾರ ಮರ ಮ್ಯಾಗ.
ನಿನ್ನೆ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ನಿನ್ನ ಕುಡಿಯಂಗಿಲ್ಲ.
ಆಯ್ತು, ನನಗಿಟ್ಟು ಕಲ್ಸೇ ಬಿಡ್ಬೇಕಂದೆ. ಈಗ ಇವತ್ತೇನು ಚಾ ಬರಂಗಿಲ್ಲ, ನಾ ಹೊಕ್ಕಿನಿ.
ಚಾ ತೊಂಬರ್ರಿ.
ಮತ್ತು ಅವ್ರು ಕಾಯ್ಕೋತ ನಿಂದಿರ್ತಾರ, ಅವ್ರ ಬಂದ್ರಂದ್ರ ಸರ್ವೇದವರು.
ಅಲ್ಲೋ ರೀ ಅಣ್ಣ, ಆ ಇಲ್ಲ ಅದ ಕುಂತಾರ ನೋಡ್ರಿ, ಕೊಡ್ತೀನಿ.
ಯಾರ?
ಯಾರೋ ಸಾಲಿಂದ ಆಚಾರಂತ ಹುಡುಗರು.
ಹಲೋ, ನಮಸ್ಕಾರ ಹೇಳ್ರಿ.
ಸ್ಕೂಲಿಂದ ಮಾತಾಡಿದ್ರು.
ಯಾವ ಸ್ಕೂಲ್ ರೀ?
ನಿಮ್ಮ ಮಗನ ಸ್ಕೂಲ್ ರೀ.
ನಮ್ಮ ಮಗಂದ ಯಾವ್ದು ಸಾಲಿ ಇಲ್ರಿ, ಅವ ಸಾಲಿ ಯಾವ್ದು ಕಟ್ಸಿಲ್ಲ ಅವ.
ಮಗನಿಗೆ ಸ್ಕೂಲ್ ಕಳ್ಸಿಲ್ಲ ದಿನ ಗೊತ್ತಿಲ್ಲ ಅದವ್ರ.
ಟೀಚರ್ ಅನ್ರಿ ನಮ್ಮ ಹುಡುಗನ್ ಟೀಚರ್.
ಹಾ, ನಾವು ಟೀಚರ್.
ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ, ಹೇಳ್ರಿ.
ನಿಮ್ಮ ಮಗನಿಗೆ ಒಂದಿಟ್ಟು ಬುದ್ಧಿ ಹೇಳ್ತಾರೆ ಇಲ್ಲ, ಬರೀ ಯಾಕೆ ನಮ್ಮದು ಅಲ್ಲಿ ಮಾಡ್ತಾರ್ರಿ ಅವ ಸಣ್ಣ ಸಣ್ಣ ಹುಡುಗರು ಎಲ್ಲ ಹೊಡ್ಕೊಂತ ಕೂತಾನಲ್ಲಿ.
ಸಾಲ್ಯಾಗ ದಂಧೆ ಮಾಡ್ತಾನ್ರಿ?
ಹಾ ಮತ್ತೆ.
ಇಲ್ಲ, ಮನ್ಯಾಗೂ ದಂಧೆ ಮಾಡ್ತಾನೆ. ನಾವ್ ಯಾವತ್ತರ ಫೋನ್ ಹಚ್ಚೇವ್ ನಿಮ್ಗೆ, ನಮ್ಮ ಮಗ ದಂಧೆ ಮಾಡತಾನ ಅಂತೇಳಿ. ನೀವ್ ಯಾಕೆ ಹಚ್ತೀರಿ ನಮ್ಗ?
ನಮ್ದು ಕರ್ತವ್ಯ ಅದ್ರಿ ಅದು, ಶಾಲೆ ದಾನಿ ಮಾಡ್ತಾರ ಹೇಳ್ಬೇಕು ಪೇರೆಂಟ್ಸ್ ಮುಂದೆ.
ಹಾಂ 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 ಆಯ್ತು.
ಹೆಣ್ ನೋಡ್ರಿ ಕೂದಲ ಜಗ್ಗುದು ಮಾಡ್ತಾನ್ರಿ.
ಏನ್ ನೋಡ್ರಿ ಕೂದ್ಲಾ ಜಗ್ತಾನ್ರಿ?
ಕೂದಲ ಜಗ್ಗುದು, ಚೂಟು ಹೊಡಿದು ಬರೀ ಬರೀ ಹೆಣ್ ನೋಡ್ರಿ ಜಗಳ ಮಾಡ್ತಾನ ನೋಡ್ರಲ್ಲ ಹುಡುಗ.
ಸಂಗ್ಯಾ.
ಏ ಸಂಗ್ಯಾ.
ಏನ್ ಅಲ್ಲೇ ಸಾಲ್ಯಾಗ ಏನ್ ಮಾಡ್ತಿ, ಏನ್ ಮಾಡ್ತಾರ ನಮ್ಮ ಹುಡುಗ?
ಕೇಳ್ರಿ ನಿಮ್ ಹುಡುಗ ಕೇಳ್ರಿ, ಹೆಣ್ ನೋಡ್ರಿ ಕೂದಲ ಚೂಟುದು.
ಏನ್ ನೋಡ್ರಿ ಕೂದ್ಲಾ ಜಗ್ಗುದು ಚೂಟುದು, ಸಾಲೆ ಇದಕ್ಕೆ ಎದಕ್ ಹೋಗ್ತೀನಿ?
ಅವರು ಇಂಗ್ಲಿಷ್ ಮೀಡಿಯಮ್ ಕೂದ್ಲ ಜಗ್ಗುದು ಗಲ್ಲ ಚುಟ್ಟುದು ಮಾಡ್ತಾರ. ನಾ ಏನ್ರ ಕೇಳಿ ನನ್ ಕೇಳ.
ಏನ್ ಮಾತಾಡ್ತೀನಿ ಬಾ, ನಾಳೆ ಬಾ ಮಗನ ಮಾಡ್ತೀನಿ ನಿನಗೆ.
ಇಲ್ಲ ಹೇಳ್ರಿ ಸರ್, ನಾ ಹೇಳ್ತೀನಿ ತಾಳ್ರಿ, ಹೇಳ್ತೀನಿ ರೀ.
ಹೇಳ್ರಿ ಅವ್ನ ಬುದ್ಧಿ ಅವ್ರು ಹೇಳ್ರಿ ಒಂದಿಟ್ಟು.
ಹೇಳ್ತೀನಿ ಹೇಳ್ತೀನಿ ರೀ.
ಮಗ ನಮ್ ಹುಡುಕಿ ಕೈ ಹಾಕ್ತೀನಿ ನೋಡು.
ನೀವು ಚುಟ್ಟುದದ್ ಮಾಡ್ಬೇಡ್ರಿ ಸರ್, ಚಲೋ ಅಲ್ಲ ಅದು ಸಾಲ್ಯಾಗ.
ಏ ಇಲ್ಲ ಹೇಳ್ರಿ, ಇಲ್ರಿ ಸರ.
ಇಲ್ಲಿ ಮಾಡಿಲ್ಲನ್ರಿ ನೀವು?
ಸರಿ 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 ಸರಿ, ನಾಳೆ ಮಾಡ್ತೀನಿ ತೋರ ನಿಮ್ಮ ಮಗ ಬಂದು.
ಕಳಿಸ್ತೀನಿ, ನಾಳೆ ಕಳಿಸ್ತೀನಿ. ನಡಿ ಒಳಗೆ ಹೋಗು, ರೊಟ್ಟಿ ಬದ್ನಿಕಾಯಿ ಪಲ್ಯ ಮಾಡ್ಸ ಮಧ್ಯಾಹ್ನಕ್ಕೆ.
ಮಾಡ್ತೀನಿ ತಗೋ ಬದ್ನಿಕಾಯಿ ಪಲ್ಯ, ಬರೀ ಇದೇ ಆತ್ ನಂದು.
ಅಪ್ಪ, ನೀ ಏನ್ ಮಾಡ್ತಿ ಗೊತ್ತಿಲ್ಲ ನನಗೆ. ಮೂರ್ ಪಾಲ್ ಸಮ ಬೇಕು.
ಇದೇನ 10 ಎಕರೆ ಹೊಲ?
ಈ ಸಾಹೇಬ್ರು ಬರತ್ತಾರ. ನಮಸ್ಕಾರ ಸಾಹೇಬ್ರ.
ನಮಸ್ಕಾರ ಕಾಕಾರ.
ಆರಾಮದ್ರಿ?
ನಮಸ್ಕಾರ ನಮಸ್ಕಾರ. ಇದು ಕಾಕಾರ, 10 ಎಕರೆ ಹೊಲ ಅಲ್ರಿ ಇದು?
10 ಎಕರೆ ರೀ.
ಮೂರ್ ಮಂದಿ ಪಾಲ್ ಆಗ್ಬೇಕು.
ಮೂರ್ ಮಂದಿ ಪಾಲ ಆಗ್ಬೇಕ್ರಿ.
ಇದು ಮಕ್ಕಳು ಏನೇನ್ ಕೆಲಸ ಮಾಡ್ತಾರ್ರಿ?
ಇವ ತಹಸೀಲ್ದಾರ್ ಆಫೀಸ್ನಾಗ ಅದಾನ.
ಹಾ ಹಾ.
ಇವ ಎಕ್ಸೈಸ್ ಬ್ಯಾಂಕ್ನಾಗ ಕೆಲಸ ಮಾಡ್ತಾನ.
ಹೌದಾ, ಒಳ್ಳೇದು ಒಳ್ಳೇದು ಒಳ್ಳೇದು. ಇನ್ನೊಬ್ಬರಿ?
ಇನ್ನೊಬ್ಬ ಒಕ್ಕಲ್ತನ ಮಾಡ್ತಾನ್ರಿ.
ಸಣ್ಣವನ್ರಿ ಅವ?
ಹಾ, ಸಣ್ಣವ್ರಿ ಅವ.
ಇಲ್ಲ ಬಂದಿಲ್ಲನ್ರಿ ಅವ್ರು?
ಬರ್ತಾನ್ರಿ, ದಾರೋದ ಅಂಗಡಿಯಾಗ ಮಕ್ಕೊಂಡಿರ್ತಾನ್ರಿ, ಈಗ ಎದ್ದು ಬರ್ತಾನ್ರಿ.
ಇಲ್ಲ, ಯಾಕಂದ್ರ ನಾವು ಆಯ್ತ್ರಿ, ಯಾಕಂದ್ರ ಒಂದ್ ದಿವ್ಸಕ್ಕ 10 ತೊಲ ಅಳಿವು ಇರ್ತಾವು.
ಸಾಹೇಬ್ರ ಕಳಿಸ್ತೇವೆ ನಾವು, ಕಳಿಸ್ತೇವೆ.
ನಿಮ್ದೇನಿದು ಬಡ ಬಡ ಅಳದ್ ಕೊಟ್ಟು ಹೋಗ್ತೇವಿ.
ಆಯ್ತು ಆಯ್ತು ಹೇಳ್ರಿ ಸರ್, ಆಯ್ತು.
ನಿಮ್ ಸೀಮೆ ಎಲ್ಲಿಂತ್ರ ಚಲೋ ಅಂತ ಹೇಳ್ರಿ ನಮ್ಗೆ.
ನಮ್ ಸೀಮೆ ತೋರಿಸ್ತೀನಿ ಬರ್ರಿ ಸರ್.
ಬರ್ರಿ ಕಾಕ.
ಪಟ್ಟಿದೆ ಪಟ್ಟಿಲ್ರಿ ಇದು?
ಹಾ, ಇದೇ ಪಟ್ಟಿ, ಇದೇ ಪಟ್ಟಿ.
ಇದೇ ಪಟ್ಟಿನ.
ಎಲ್ಲ ಒಬ್ಬನೇ ಬಂದಿಲ್ಲ?
ಯಾರು ಊರಾಗ ಮತ್ತೆ?
ನಿಮ್ಮ ಮಾವ ಅಂದಾನ?
ನಮ್ಮ ಮಾವ ಹಿಂದ್ ಬರತ್ತ ಹುಲಿಗತ್ತೆ.
ಅದ ಪಟ್ಟಿ ಕರ್ಕೊಂಡ್ ಹೋಗು ಸರ. ಇದೇ ನೋಡಿ ನಮ್ಮ ಸೀಮೆ.
ಹ್ಞೂ ರೀ ಹ್ಞೂ ರೀ.
ಇಲ್ಲಿಂದ ಚಲೋ ರೀ ನಮ್ದು 10 ಎಕರೆ ಹೊಲ.
ಆಯ್ತು ಆಯ್ತು, ಮಾಡಮು.
ಸಾಹೇಬ್ರ, ಭಾಳ ಹಿಂಗ ಉದ್ರ ಹಿಂಗ ಉದ್ರಿ, ಈಗ ಹಿಂಗ ಅಡ್ಡ 10 ಎಕರೆ ಅದ್ ನೋಡ್ರಿ.
ಆಯ್ತು ಆಯ್ತು, ಮೂರು ಮಂದಿ ಪಾಲ್ ಮಾಡ್ಕೊಡ್ತೀನಿ ಆಯ್ತಾ?
ಮೂರ್ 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 ಭಾಗ ಆಗ್ಬೇಕ್ರಿ.
ಆಯ್ತು ಆಯ್ತು, ಮಾಡ್ಕೊಡ್ತೀನಿ ಸರ್.
ಬರೋದಿಲ್ಲ ಏನ್ರಿ ಪಾಲ್?
ಹಾ,
ಹಳ್ಯಾಗ ಪಾಲ್ ಬರಲ್ರಿ.
ನೀ ಈ ಮನಿ ಮಗ ಏನ ಆ ಮನಿ ಮಗ?
ಇದು ರೀ ನಮ್ಮ ಮಾವ ಅದಲ್ರಿ.
ಹೌದಲ್ಲ?
ನಿಮ್ಗೇನು ಹತ್ತಂಗಿಲ್ಲ ಸುಮ್ಮನೆ.
ನಿಮ್ಮ ಮಾವು ಬರ್ತಲ್ಲ, ಅವ ಪಾಲ್ ಕೇಳು. ಈಗಲ್ಲ ಸರಿ.
ಟೋಟಲ್ 10 ಎಕರೆ 33 ಗುಂಟೆ ಇದೆ ಸರ್.
ಆಯ್ತಾಯ್ತು. ಆ 33 ಗುಂಟೆ ಖರಾಬ್ ಐತಿ.
ಹಾಂ ಸರ್.
ಅದು ಬರಲ್ಲ ಇದ್ರೊಳಗ.
ಬರಲ್ಲ ಸರ್.
10 ಎಕರೆ ಅಷ್ಟೇ ಬರ್ತೈತಿ.
ಅದನ್ನ ಬಿಟ್ಟೆ ಮಾಡೋದನ್ರಿ ಸರ್?
ಹೌದೌದು, ಅದು ಖರಾಬ್ ಅಂದ ಖರಾಬೇ ಅದು.
ಸರಿ ಸರ್, ಇದು ಮಾಡಿದ್ಬಿಡಿ ಸರ್.
ಸರಿ, ತೆಗಿ. ವಾಕಿ ಟಾಕಿ ತಂದಿಲ್ಲ?
ಯಾಕಮ್ಮ, ಯಾಕೆ ಬರತ್ತಿ? ನಮ್ಮ ಮಾವ ಬರೋ ತಡಿ ಐತಿ ನಿನಗ.
ಏ ಕರ್ಕೊಂಬ.
ದೊಡ್ಡವರು ಸಣ್ಣವ್ರ ಕಿಮ್ಮತ್ತದ ನಿನಗ?
ಏ ತಮ್ಮ.
ಇದು ಏನಾಯ್ತು ಈಗ?
ಬಾಯ್ ಬಾಯ್.
ಎಲ್ಲ ಸರ್ವೆ ಮಾಡಕತ್ತಾರ, ನನಗೆ ಕುಡಿದು ಬರ್ಬೇಡ ಅಂತ ಹೇಳಿರ.
ಸಾಹೇಬ್ರ ಏನ್ ತಗೋತಿ
ಏಯ್ ಅರೇ ಮಗ. ಏಯ್
ಕುಡುಕ್ ಹಡ್ಸಿ ಮಗನೇ. ಯಪ್ಪ ಬಾ ಬಾ ಇಲ್ಲಿ.
ಆಫೀಸರ್ ಇದೀನಲ್ಲೇ.
ಕೇಳಿ ಹೇಳಕ್ ಬಂದಿರಿ ನೀವು?
ಏ ಅಪ್ಪ ಅರ್ಜಿ ಹಾಕಿದ.
ಅಳಿರಿ, ಜೀವನ್ ತೋರಿ ಅಳದ ಅಳದ ಜೀವನ್ ತೋಲಿ ಇವ್ರು ಇಲ್ಲಿಂದ.
ಏನ್ ಮಾತಾಡು?
ಅರ್ಜಿ ಕೊಟ್ಟಿಂದ 3 ತಿಂಗಳಿಗೆ ನಮ್ಮದು ಪಾಳೆ ಬರ್ತೈತಿ. ಅವ ಯಾವ ಬೇಕಾ ಅವ ಬರಂಗಿಲ್ಲ. ಅಳಿಲಾಕ್ ಬಂದಾರ, ಅಳಿಲಿ.
ನಾವಲ್ಲ ಅಳಕ್ ಬಿಡವಲ್ಲ. ಈ 10 ಎಕರೆ ನಂದೇ, ಒಂದು ಶೇಂಗಾ ಬೀಜ ಕೊಡಂಗಿಲ್ಲ ಇವ್ರಿಗೆ ನಾ.
ಮತ್ ನಮಗ್ ಸಂಬಂಧ ಇಲ್ಲ ಏನಿದು?
ಅಲ್ಲ, ಒಬ್ಬ ಆಫೀಸರ್ಗೆ ಈ ನಮನಿ ಮಾಡೋದು.
ಏ ಆಫೀಸರ್ ಇದ್ರ ನೀ ಅದಿವ, ನನಗೇನ್ ನೀ?
ಸರ ಅವ ಕುಡಿದಾನ.
ನೀನ್ ನಡಿ.
ಸರ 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 ಸರ, ನಾ ಕೈ ಮುಗಿತೀನಿ.
ಕಾಲಿಟ್ಟೆ ಅಂದ್ರೆ
ಕುಡುಕದಾನ.
ಸರ್ ಕುಡ್ದಾನ, ಅವ್ನ ಮಾತು ಕೇಳ್ಬೇಡ್ರಿ ನೀವು. ಅಳೀರಿ ಸರ್.
ಏ ಎಣ್ಣೆ ಹೊಡೆದು ತೋರಿ ಅವ.
ತಹಸೀಲ್ದಾರ್ ಆಫೀಸ್ನಾಗ ಅದಾನ ಅವ.
ಸರ್ ನೀವು ಆರಾಮ್ ಹೋರಿ, ಏನ್ ಹೇಳ್ತಿನ, ನೀವು ಆರಾಮ್ ಹೋರಿ. ತಲೆ ಕೂದ್ಲಿಲ್ಲ ಹಾಕ್ದಂದ್ರ ನಾಲ್ಕು ಟಾಕಿ.
ಅಲೇ ಆಫೀಸರ್ ದೇವ್ರು.
ನಾ ಜೈಲ್ಗೆ ಹೋಗಕು ನಾ ಜೈಲ್ಗೆ ಹೋಗಕು ರೆಡಿ ಇದೀನಿ, ಏನ್ ಹೇಳ್ತೀನಿ?
ತಲೆ ಕೂಲತ್ತೆ ಕ್ಯಾಪ್ ಹಾಕೊಂಡಿನ.
ಯಾರಿಗೆ ಕೊಡವಲ್ರ.
ನಿಮ್ ಬಾಬಾರು.
ನಮ್ಮ ಅಪ್ಪಗೆ ಹೊಡಿತೀನಿ ಎಲ್ಲ ಸರಿ ಅವ. ಏಯ್.
ಮುಟ್ಟ ಅಪ್ಪಗ ಹೇಳ್ತೀನಿ, ಮುಟ್ಟ ಅಪ್ಪಗ. ಹಾ, ಮುಟ್ಟ ನೋಡು.
ನಾ ಬರಲ್ಲ, ನನಗ 10 ಎಕರೆ ಬೇಕು.
ಚಂದ ಬುದ್ಧಿ ಹೇಳೋಂಗ ಚಂದಗೆ.
ಹೇಳಿದಷ್ಟು ತಿಳ್ಕೊ. ಈಗ ನಾ ಎಲ್ಲ ಹೇಳ್ತೀನಿ, ಹಳೆಯವರು ಅಳಿಲಿ, ಅವರು ಬಂದಾರ ಅಳಿಲಿ. ನಾ ಎಲ್ಲ ನೀನು ಬಗೆಹರಿಸ್ಕೊಡ್ತೀನಿ. ಒಗಿ ಕಲ್ಲು, ಒಗಿ ಅದನ್ನ.
ಕಲ್ಲು
ಒಗಿ, ಒಗಿ ಅದನ್ನ ಕಲ್ಲ.
ನಿಮ್ದು 10 ಎಕರೆ ಹೊಲ, ಒಬ್ಬೊಬ್ರಿಗೆ 3 ಎಕರೆ 33 ಗುಂಟೆ ಬರ್ತೈತಿ. ತಡಿ.
10 ಎಕರೆ ಆದ್ರೆ.
ಹಾ.
ಹ್ಞೂ.
ಈಗ ನಿಮ್ಮ ಮಗ ಸಣ್ಣವ ಏನತ್ತಾನ, ನಾನು 4 ಎಕರೆ ಬೇಕತ್ತಾನ. ನಿಮ್ಮ ಎರಡು ಮಕ್ಕಳಿಗೆ ನೀವು ಸಂಭಾಳಿಸಿ ಹೇಳಿದ್ರಪ್ಪ ಅಂದ್ರೆ ನಿಮ್ಗೆ ಮಾಡ್ತೀನಿ.
ಹೇಳ್ತೀನಿ.
ಸಾಹೇಬ್ರ, ಸಮ ಪಾಲ್ ಮಾಡ್ಬೇಕು ಈಗ ನಾನು.
ಗೌರ್ಮೆಂಟ್ ನೌಕರಿ ಇದ್ದವ್ರ ಇದೀರಿ.
ಎದಕ್ಕ? ನೀವು ಬರ್ರಿ, ನೀ ಕರ್ದಲ್ಲ ಬರಕಾಗಲ್ಲ, ಬರ್ರಿ ನೀವು ಬರ್ರಿ ಇಲ್ಲಿ.
ನೋಡಿಲ್ಲಿ.
ಬಾ ಬಾ ಏಯ್.
ಏ, ಬಾಯ್ ಬಾಯ್ಲಿ.
ಬಾ ಬಾ.
ಬಾಯ್ಲಿ ಬಾಯ್ಲಿ.
ಇಲ್ಲಿ ಮಾತಾಡ್ಕರಿ ನೀವು, ಅಲ್ಲೇ ಮಾತಾಡ್ಕರಿ.
ಬಾಲೆ.
ನಮಗಲ್ಲ ಅಪ್ಪಗೆ ಮಾತಾಡ್ಕೊಡು ಒಲೆ.
ಅಪ್ಪ ಕೊಟ್ಟಿನ ನಾ ಬಿಡು, ನೀ ಹೇಳ, ನಿಂದ ಹೇಳ ನನಗೆ.
ಜಾಸ್ತಿ ಇಡ್ಬೇಕು ನಿನಗ.
10 ಎಕರೆ ನಂದೇ ಅದು.
ನೀವು ಗೌರ್ಮೆಂಟ್ ನೌಕರಿದಸ್ತರ.
ಒಬ್ಬನೇ ಊಟದಾಗ ಮಾತಾಡಕತ್ತಾನವ.
ಯಪ್ಪ, ನೀ ಮತ್ತೆ ಅವ್ನ ಕಡೆ ಹೋಗಿಲ್ಲ ನೀ.
ಅಲ್ಪ, ಅವನು ಹಗಲ ರಾತ್ರಿ ದುಡ್ದಾನ. ಅದು ಅವು ಕುರಿ ತರಬಲಾಕ ಒಂದ್ ಗುಂಟೆ ಹೆಚ್ಚಿಗೆ ಕೇಳ್ತಾನ, ತಪ್ಪೇನದ?
ನಿನಗೆ ಶಾಣೆ ನಾವು ನೌಕರಿ ಮಾಡಕತ್ತ, ಗೌರ್ಮೆಂಟ್ ನೌಕರಿ.
ಹೋಗಪ್ಪ ಹೋಗ, ಅಲ್ಲಿ ಬ್ಯಾಂಕ್ನ್ಯಾಗ ಕೂತ್ಕೇಸಿಂದ ಆಧಾರ್ ಕಾರ್ಡ್ ತೊಗೊಂಬಾ, ಆ ಲಿಂಕ್ ಮಾಡ್ಕೊಂಬಾ, ಊಟ ಮಾಡಿದ ಮ್ಯಾಗ ಬಾ ಅಂದಾಗ ಮಾಡಿ ಅನ್ನದನ.
ಅದೇ ನೌಕರಿ ಹೋಗ್ಬೇಕು, ಎಷ್ಟ್ ಕಷ್ಟ ಪಡ್ತಾನೆ ಯಾಕೆ ಬಾಯಿ?
ಹೋಗ. ತಹಸೀಲ್ದಾರ್ ಆಫೀಸ್ ಸಹಿ ಮಾಡ್ದಾಗ ಮಾಡಿ ಕೂತದನ.
ಇಲ್ಲ, ಇಲ್ಲಿ ಹೊಲ್ದಾಗ.
ಹೋಗ.
ಕೂತ್ ಕೆಲಸ ಮಾಡುದು.
ಇಲ್ಲಿ ಬೆಳೆದಾಗೆ ಅಲ್ಲಿ ನಡೀತದ ಕೆಲಸ.
ಕೆಲಸ ಮಾಡುದು.
90 ಕುಡ್ದಂಗೆ ಕೆಲಸ ಅದ.
20 ವರ್ಷ ಆಯ್ತು ಇನ್ ಮ್ಯಾಗ ಹೊಲ ಬಿಟ್ಟೇವಿ, ಒಂದ್ ಕಾಲ್ ಒಯ್ದಿಲ್ಲ ನಾನು.
ಒಂದ್ ಕಾಲ
ಮಾಡ್ಬೇಕಿತ್ತು.
ನನ್ನ ಹೆಂಡ್ತಿ ನನ್ನ ಮೇಲೆ ಹೊಯ್ಕೋತಾಳ.
ನಿಮಗ ನೋಡಪ್ಪ.
ಬಂದ್ ಮಾಡ್ಬೇಕಿತ್ತು ಅಲ್ಲ ನೀನ್ ಹೇಳ್ತಿ, ನೀನು ಬಂದ್ ಬಿಸಿಲಾಗ ಮಾಡ್ಬೇಕಿತ್ತು.
ಕೊಡು, ಅಲ್ಲೇ ಸದ್ ಕೊಡು.
ಬಿಡ್ರಲ್ಲ ಏಯ್!
ಏ, ಮಾತಮ್ಮ ಬಾರ.
ಏಯ್! ನೀವು ನನ್ನ ಕಟ್ಟಾಕ್ಬೋದು, ನನ್ನ ವಿಚಾರಗಳನ್ನಲ್ಲ.
ನಿಮ್ಮ ಯಾವ ವಿಚಾರ? ಹೊಲ ವಿಚಾರ ತಿಂದು.
ನೋಡು ಹೆಂಗ್ ಮಾಡತ್ತಾನ.
ಒಟ್ಟ ಇವ್ರು ಕೂಡ ರಾಜಿ ಆಗ್ಬಿಡ್ರಿ ಸರ್.
ಸುದ್ದ ಮಾಡ್ಕೊಡ್ರಿ ಸರ್, ಹಂಗ ಮಾಡ್ಬೇಡಿ ಸರ್.
ಕೋಟಿ ಹಾಕೊಂಬ್ರಿ ಸರ್, ಕೋಟಿ ಹಾಕಿ ಯಾವಾಗ ನಿಮ್ಮ ಹಲ್ಲೆ ಮಾಡ್ಯಾರ?
ಸರ ಸರ ಸರ, ಅವ್ನ್ ಬುದ್ಧಿ ಸುದ್ದಿದ್ರೆ ಹಿಂಗ ಆಕಿತ್ತು.
ನಿಮ್ಮ ಜೀವಮಾನದಾಗೆ ಪಾಲ್ ಆಗ್ಬಾರ್ದು ನಿಮ್ಗೆ.
ಏ, ಹಂಗ್ ಮಾಡ್ಬೇಡ್ರಿ. ಕಾಲ್ ಗೊತ್ತ ಸಾಹೇಬ್ರ, ಫೀ ಹೆಚ್ಚಿ ತೋರಿ, ಆದ್ರೆ ಹಂಗ ಮಾಡ್ಬೇಡ್ರಿ.
ಇಲ್ಲು ನನಗೇನ
ತೊಂದ್ರೆ.
ನಮ್ಮ ಅಪ್ಪನ ಮುಖ ನೋಡಿ ಸರ, ನಮ್ಮ ಅಪ್ಪನ ಮುಖ ನೋಡಿ ಸರ.
ಸಾಹೇಬ್ರ, ನಾ ಹೇಳ್ತೀನಿ ಕೇಳ್ರಿ, ಅದು ಹುಚ್ಚದ್ರಿ.
ಅಲ್ರಿ.
ಅದು ಕುಡ್ದದ್ರಿ.
ನಿಮ್ಮ ಮಾರಿ ನೋಡಿ ನಾವು ಒಂದೇವಲ್ಲ. ಒಬ್ಬ ಆಫೀಸರ್ ಕಿಮ್ಮತ್ತ
ಅದು
ಹೊಟ್ಟಿಗೆ ಹೇಳ್ತಿದ್ದಾರೆ ಮುಂದಿಟ್ಟು ಏನಾರ ಗೊತ್ತಾಗದಿಲ್ಲ.
ಅವ್ನ್ ಬಡವ ನಾಲ್ಕು ಸಮಯ ಕಾಯ್ತು ಸಾಹೇಬ್ರ.
ಏ ಬಾ ಸಂಗ್ಯಾ, ಬಾಲೆ ಬಿಡ್ಸ್ ಬಾಲೆ. ಹುಲಿ ಸಾಕಿನ ಹುಲಿ ಇದು, ಹುಲಿ ಮರಿ ಇದು.
ತಮ್ಮ, ಅವ್ರ ಜೋಡಿ ಮಾತು ಬಿಡ್ರಿ. ಏ ಸೈಡ ರೀ, ಸ್ವಲ್ಪ ಮ್ಯಾಕೆತ್ತು. ಹಾ ಹಾ ಸರಿ, ಓಕೆ. ಏ, ಆಚೆ ಕಡೆ ಹೋರು. ಹಾ
ಇಲ್ಲೇ.
ಹಾ, ಸರಿ ಸರಿ, ಓಕೆ, ಆಯ್ತು. ಇವ್ರ ಹೊಲ, ಇವ್ರ ಹೊಲ.
ಏನ್ ಮರ್ಯಾ, ನಿನ್ ಮಗ ಮಾಡಿದ ಎಡವಟ್ಟು.
ಯಾರು ಹೊಡಿಬಾರ್ದು.
ಬಂದ ವರ್ಷಕ್ಕೆ ಹೊಲ ಹೇಳಾಗ್ಯಾರ.
ಸಾಮಾನು ಹೋಲಿ.
ಸಾಹೇಬ್ರ, ಹಿಂಗಾದ್ರೆ ಹೆಂಗ್ ಮಾಡುದು?
ಏನ್ ಮಾಡೋದನ್ನ, ಕುಡ್ದ ಕೇಸಿಂದ ಅಲ್ಲಿ ಮಾಡವ.
ಹೋದ್ರ ನಾಷ್ಟಾ ಹಿಡಿದ, ನಾಷ್ಟಾ ಬರತ್ತಿತ್ತು ಅವ್ರಿಗೆ.
ಊಟ ಡಾಬಾದೊಂದು ಊಟ ಗೀಟ ತರಬೇಕಿಲ್ಲ?
ಇಲ್ಲ, ನಾಷ್ಟಾ ಹಿಡಿದವ್ರಿಗೆ ಶರಣಪ್ಪನ ಅಂಗಡಿ ಅಂದ ನಾಷ್ಟ ಏನ್ ಹೇಳತ್ತೀನಿ, ನಿನ್ ಮ್ಯಾಗ ಆಣೆ ಮಾಡಿ ಹೇಳ್ತೀನಿ, ಈ ಜಾಗದಾಗ ಒಂದು ಗುಲ್ಗುಂಚಿನ ಬ್ಯಾಡ ನನಗ, ಅಡ್ಡು ಮಕ್ಳಿಗೆ ಹಚ್ಬಿಡು.
ಯಪ್ಪ.
ಮತ್ತೆ ಗುಲ್ಗುಂಜಿ ಬೇಡ.
ಏ ಅಪ್ಪ, ಇಲ್ಲಿ ಕೇಳು.
ಇಲ್ಲಿ.
ಇಲ್ಲಿ ಕೇಳು, ಅಣ್ಣ ಹೇಳ್ತಾನ.
ಯಾವ್ದೋ ಸಮಾಜ ಮಾಡ್ಬಿಡು ಅಲ್ಲಿ.
ಅಷ್ಟ್ ಮಾಡ್ಬಿಡು.
ಸಮಾಜ ಕೊಟ್ರೆ ಏನ್ ಕೊಡ್ತಾರೆ ನಿನಗ ಲುಲ್ಲು?
ಹೆಸರು ಹೇಳ್ತಾರೆ ಸಾಯ್ತಾರ ನಮ್ಮ ಅಪ್ಪ.
ನಾಳೆ ನಾ ಸತ್ರು ನಮ್ಮ ಹೆಸರು ಹೇಳ್ತಾರ.
ವಿಜ್ಞಾನಕರ ಕೊಡ್ರಿ ಸ್ವಲ್ಪ ಉಪಯೋಗ.
ತಂದೆ ಹೆಸರು ಬರ್ತದ.
ಸಮಾಜ ಕೊಟ್ರೆ ಏನ್ ಮಾಡ್ಲಿ? ಲ್ಯಾಬ್ ಗಿಬ್ ಮಾಡಿ ಏನಾರ ಮಾಡ್ತಾರೆ. ವಿಜ್ಞಾನ ಕೊಟ್ರೆ ಏನ್ರಿ? ವಿಜ್ಞಾನ.
ನೋಡ್ರಿ ಏನ್ ಮಾತಾಡ್ತಾನ ಅವ.
ಏ ಯಪ್ಪ, ಹೇಳ್ತಿಲ್ಲ ಹಾ.
ನಮ್ ಸಂಗ ಹುಷಾರ್ ಹೊಡ್ದಪ್ಪ ನೋಡ.
ನೋಡ್ಗ.
ಯಪ್ಪ, ತಪ್ಪಾಗ್ಯದಪ್ಪ.
ಏನ್ ತಪ್ಪಾಗ್ಯದಪ್ಪ?
ಏನೋ sketch ಹಾಕಿ ಬಿಟ್ಟಾನ.
ಮತ್ ಹೊತ್ತು ಮುಣಗಾನ ಅದೇ ಉದ್ಯೋಗ ಮಾಡೋದು.
ಒಟ್ಟ ಏನೋ ಒಂದು ಸ್ಕೆಚ್.
ಒಮ್ಮೆ ಬಲಗಾಲ ಅವನಿಗೆ.
ಬಾಣ ಬಾ, ತಪ್ಪಾಗ್ಯದ ಬಾ. ಹೊಡಿ ಒಂದೇಟ್ ಹೊಡಿ, ನನಗೆ ಮಣ್ಣದ್ ಹೊಡಿ. ತಪ್ಪಾಗ್ಯದ ಎಲ್ಲ.
ಅಣ್ಣ.
ಆಸೆ ಪಟ್ಟ ಎದಕ್ಕ?
ಏನ್ ಬುದ್ಧಿ ಬರ್ತದೆ ಮಂದಿ ಮೆಟ್ಲು ಹೊಡಿತಾನ.
ಇಲ್ಲ ಇಲ್ಲ ಯಪ್ಪ, ಯಾಕೋ ಪಾಪ ಅವ್ನ್ ಕಳ್ ಕರಿಗೈತಿ.
ಬಾ, ತಪ್ಪಾಗ್ಯದ ಬಾ ಹೊಡಿ ಹೊಡಿ.
ತಮ್ಮದನ ಎಟ್ಟೆ ಆದ್ರೂ ಸಣ್ಣ ತಮ್ಮದನ. ಏ, ಏ, ಏ,
ಹೊಡಿ ಒಂದೇಟ್ ಹೊಡಿ.
ತಮ್ಮ, ಎಲ್ಲಾರು ಆಗೈತಿಲ್ಲ ಈಗ ನಿನ್ಗ?
ಹಂಗೆಲ್ಲ ಬಿಟ್ಟು ಹೋಗ್ಬೇಡ್ರಿ ಏನ್.
ಇಲ್ಲ, ಇಲ್ಲ, ಬಿಟ್ಟು.
ಆಸ್ತಿ ನೀವೇ ತೋರ್ಬೇಕಾದ್ರೆ ನಂಗೆ ಬೇಕಾಗಿಲ್ಲ. ಮನಿ ಬಂದು ಊಟ ಮಾಡು, ನನ್ನ ಜೊತೆ ಇರು ನೀನ್ ಸಾಕು.
ನೀನೇ ತೋರ್ ಒಳ್ಳೆ ಚಂದ ಇರು ಕುಡಿ.
ಎಲ್ಲ ನೀನೇ ತೋರು, ಎಲ್ಲ ನೀನ್ ತೋ ಆಯ್ತಾ? ನೀ ಚಂದಿರು.
ನನಗ್ ಬೇಡ. ನನಗೆ ಆಸ್ತಿ ಬೇಡ. ನೀವು ಆಸ್ತಿ ಜಗಳ ಆಸ್ತಿ ಬಂದಿಲ್ಲ, ಆಸ್ತಿ ನೀವು ತೋರಿ, ನಾನು ಬಿಡಬೇಡಿ. ನೀನು ಬಾ, ಊಟ ಬಿಡು ಬರ್ರಿ. ಅಡಿಗೆ ಮಾಡಿಸ್ದೆ, ಊಟ ಮಾಡ್ಕೊಂಡು ಹೋಗ್ಬೇಕು. ಏನ್ ಹೇಳ್ತಾನೆ?
ಯಪ್ಪ,
ಬಾ ಯಪ್ಪ. ಊಟ ಮಾಡು ಬರ್ರಿ ಬರ್ರಿ.
ಬಾ.
ನಾವ್ ಯಾವಾಗ್ಲೂ ಚಂದಿರು. ಏನ್ ಹೇಳ್ತೀನ? ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಒಂದೇ ನಮಗೆ ಉಡುದಾರ.
ನಮ್ಮ ಸಂಸಾರ ಆನಂದ ಸಾಗರ.
ಅಪ್ಪ ತಂದಿನಪ್ಪ.
ತಂದೆಪ್ಪ.
ಯಪ್ಪ ತಮ್ಮ.
ಚಿಕನ್ ತಂದೇನೆ, ಮಟನ್ ತುಟ್ಟಿತ್ತು.
ತಂದಿಲ್ಲ.
ಪ್ರೀತಿ ತಪ್ಪಾಗ್ಯದ ಅಣ್ಣ.
ಬಿಡು ಅಮ್ಮ ಏನ್ ತಗೋ.
ತಂಪು ಅಪ್ಪ ತಪ್ಪು.
ಅಲ್ಲ ಅಲ್ಲ, ಹೆಣ್ಮಕ್ಳು ಅದಾರಿಲ್ಲ.
ಅದ ಓಕೆನಾ? ಈಗ. ನಮ್ಮ ಅಪ್ಪರು ಬಂದಾರ, ಏನು ಹೇಳ್ತೀನ? ಚಿಕನ್ ಮಾಡು, ಚೆನ್ನಾಗಿ ಮಾಡು. ಹ್ಞೂ ಹೋಗು ಹೋಗು, ಪಡು ಪಡು. ನನ್ನ ನೋಡ್ಬೇಡ, ಚಿಕನ್ ನೋಡು, ಜಲ್ದಿ ಅಕ್ಕ. ಅಬ್ಬ, ತಪ್ಪಾಗ್ಯದ.
ಅಪ್ಪಲ್ಲ ನಿಮ್ಮ ಅಣ್ಣದಿನ ಒಲೆ.
ನಮ್ಮ ಅಪ್ಪ ಇದ್ದಂಗ ನೀ, ಹಿರಿಯ ಅಣ್ಣ ಅಂದ್ರೆ ನಮ್ಮ ಅಪ್ಪ ಇದ್ದಂಗ. ಅಣ್ಣ, ತಪ್ಪಾಗ್ಯದ, ಕಾಲ್ ಮುರಿದ ಹೇಳ್ತೀನ. ತಪ್ಪಾಗ್ಯದ ನಂದು.
ಸಾಕು ತಮ್ಮ ನನಗ ಇಷ್ಟ್ ಒಳ್ಳೆ.
ತಪ್ಪು ತಿಳ್ಕೊಬೇಡಪ್ಪ, ತಪ್ಪಾಗ್ಯದ. ಅಣ್ತಮ್ಮರು ಒಗ್ಗಟ್ಟ ಇರ್ಬೇಕು ನಾವು, ರಾಮ ಲಕ್ಷ್ಮಣ ದಶರಥಂಗತಿ.
ಏ ಮಾಮ, ಏ ಮಾಮ.
ಬಾ ಬಂದ.
ನಿನ್ ಸಲ ನೋಡಿ ಏನ್ ತಂದಿನ?
ಹೊಡೆದ್ರು ಬಿಟ್ಟು ನೋಡಿದ್ರು.
ಅವ ಕುಡಿತಿಲ್ಲ, ನಿನ್ ಸಲ ತಂದಿನ. ನನ್ನ ಮ್ಯಾಗ ಜೀವಿದ್ರ ಕುಡಿಲಿಕ್ಕಂದ್ರೆ ಬಿಡು.
ಮಾವರಿ, ಅಡ್ಗಿ ರೆಡಿ ಆಯ್ತು, ಬರ್ರಿ ಊಟ ಮಾಡು.
ಬರ್ಲಿ ತಡಿ ಅಪ್ಪಾಜಿ, ಒಂದ್ 5 ನಿಮಿಷ ತಡಿ.
ಬ್ಯಾಡ್, ಬರ್ರಿ ಮಾವರಿ ನೀವು.
ಅಲ್ಲ, ಅವನು ಬರ್ತಾನಲ್ವ.
ಅವ್ರು ಬರೋ ತಡ ಆಗ್ತತ್ ನೀವು.
ಹೊಟ್ಟೆ ನಡಿಯಪ್ಪ.
ನಡಿ ಅಪ್ಪಾಜಿ, ಹೊಟ್ಟೆ ಹಸ್ದೈತಿ.
ಬರ್ರಿ ಲಘು.
ಏ ಬರ್ದ ಮೋಪ, ಮತ್ ನಿಷೇಧ ಬಂದ್ ಜಗಳ ತಕೊಂಡ್ ಕೂತಾನವ.
ಬರ್ರಿ ಮಾವರಿ, ವಯಸ್ಸಾಗೈತಿ, ಇಷ್ಟ ಮಟ ಇರ್ಬಾರ್ದು. ಬರ್ರಿ, ಊಟ ಮಾಡಿ ಬರ್ರಿ ನೀವು.
ನಿಮ್ದು ಊಟ?
ನಂದು ಆಗ್ಲೇ ನಾನು ಅಡಿಗೆ ಮಾಡ್ಕೋತಾನೆ ತಿಂದ್ಬಿಡ್ತೀನಿ.
ಬರ್ದಮ್ಮವ, ನಿನ್ ಗಂಡ ಹಿಂದಗಡೆ ಬಂದ್ ಜಗಳ ತಕೊಂಡ್ ಕೂತಾನ.
ನೀವು ಊಟ ಮಾಡಿದ್ರೆ ಚಲೋ ಇರ್ತಿತ್ರಿ. ನಾನೇನ್ ಮಾಡ್ಲಿ ಬಿಟ್ರಿ, ನಂದು ಊಟ ಆಗೈತಿ, ನಾ ಮಕ್ಕೋತೀನಿ.
ಮಕ್ಕೊಂಡ್ರೆ ಊಟಕ್ಕೆ ಹಾಕವ್ರ ಯಾರು?
ನಿಮ್ ಮಗ ಬಂದು ಊಟಕ್ಕೆ ಬಡಿಸ್ತಾರ, ಕುಂದ್ರಿ ಕಾಯ್ಕೋತ.
ಯಪ್ಪ, ಬಿಟ್ಟು ಕೆಲಸ ನಡಿ, ಊಟ ಮಾಡಿ ನಡಿ.
ನಡ್ರಿ ನಡ್ರಿ ನಡ್ರಿ, ಬಾರ ಆಯ್ತು.
ಅವ್ರೇನ್ ಬರಂಗ್ ಕಾಣಿಸಲ್ಲ, ಹಾಕೊಂತಿರು.
ನಾವು ವಯಸ್ಸಾದವ್ರು ಬಿಡಪ್ಪ, ಸಾಕು.
ಇನ್ನೊಂದ್ ಸ್ವಲ್ಪ ಹಾಕೋ, ಸ್ವಲ್ಪ ಹಾಕೋ.
ಫೋನ್ ಸ್ವಿಚ್ ಆಫ್ ಮಾಡಿ ನೋ ಮರೆ.
ಸ್ವಿಚ್ ಆಫ್ ಮಾಡೋಣ.
ಏ ಹಡ್ಸಿ ಮಕ್ಕಳ,
ತಿಂದ ಮತ್ತೆ ಚಾಲು ಮಾಡೋದು.
ನೀವು ಒಂದ್ ಶೇಂಗಾ ಬೀಜ ಕೊಡಂಗಿಲ್ಲ ಅಲ್ಲಿ. 10 ಎಕರೆ ಹೊಲ ನಂದದು. ನೀವು ಒಂದ್ ಶೇಂಗಾ ಬೀಜ ಕೊಡಂಗಿಲ್ಲ ನಿಮಗ. ಎದ್ದೇಳ್ರ ಹಡ್ಸಿ ಮಕ್ಕಳ, ತಿನ್ನಕ ಹೆಂಗ್ ಗೊತ್ತಾರ? ಯಾರು ತಿನ್ನಕತ್ತಿಲ್ಲ, ನೀವು ತಿನ್ನಕತ್ತಿ. ನನ್ನ ಅನ್ನ, ನನ್ ಚಿಕನ. ಹೇಳ್ರು ಹಡ್ಸಿ ಮಕ್ಕಳು, ಹೇಳ್ರಿ ಹೇಳ್ರಿ. ನನ್ನ ರೂಢದಾಗ ಬದುಕಾಕತ್ತೀರಿ ನೀವು. ಹೇಳ, ಏ ಹೇಳ, ಏನ್ರಲ್ಲ ಆಟ ಹಚ್ಚಿರ ಮಕ್ಕಳ.
ನಮ್ಮ ಸಂಸಾರ ಆನಂದ ಸಾಗರ.
ಹಾಕ್ಲೇ ನನ್ನ ತಲೆ ಹಾಕ್ಲೇ ನೋಡ್ರಿ. ಹೊಲ ಕೇಳಕ್ ಬರ್ತಾರ ನನ್ ಹೊಲ.
ಯಪ್ಪ.
ಹಾಕ್ಲೇ ನೋಡ್ರಿ.
ಸುಟ್ಟು ಹೋಗಿಲ್ಲ ಒಂದು.
ನೋಡ್ರಿ.
ನಾ ಚಲೋ ಅಂತ ನಂಬಿದ್ದೆ, ಮತ್ ಹೊಳ್ಳಿ ಒಳ್ಳೆ ಬುದ್ಧಿ ಬಂದ.
ನೋಡ್ರಿ, ಹೊಲ ನಂದದು. ಸಾವಿರ ಕೇಳಿದ್ರೆ
ಅಮ್ಮ, ಎಲ್ಲ ನಮ್ಗೆ.
ಹೊಟ್ಟೆ ಮುರಿಯಾಕತ್ತದ ಹೊಟ್ಟೆ.
ಎದಕ್ ಒದ್ದಾಡತ್ತಿ ಹಿಂಗ?
ಹೊಟ್ಟೆ ದವಾಖಾನೆ ಕರ್ಕೊಂಡ್ ಹೋಗು.
ಆ ದವಾಖಾನೆ ಕರ್ಕೊಂಡ್ ಹೋಕಾರ? ಹುಚ್ಚಿ ಕುಡ್ದು ಬಂದಿ, 24 ಗಂಟೆ ದವಾಖಾನೆ ಕರ್ಕೊಂಡ್ ಹೋಕಾರೇನ್? ಬಿಸ್ಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಹುಚ್ಚಿ ಕುಡ್ದು ಮಕ್ಕೋತಾನ ಇಲ್ಲಿ ಬಂದ್. ಯಾವ್ದಾದ್ರು ಜೀವ ತೆಗಿಯಾಕ.
ಕಲಾಸ್ ಮಾಡ್ತಾಳ ನೋಡು.
ಕಲಾಸ್ ಮಾಡ್ತಾರ ನಿನ್ ಮಾರ ನಿನ್ ಮಾರಿ.
ಡಾಕ್ಟರ್ ನಮ್ ದೋಸ್ತ.
ಮನ್ಯಾಗ ಹೆಂಡತಿ ಮಕ್ಳಾದ್ರ ನಿನ್ ಕಬ್ರೈತೆ ನಿನಗ ಮುಡ್ದಾರ? ಹುಚ್ಚಿ ಕುಡ್ದು ಬಂದ್ ಕೇಸಿಂದ ಇಲ್ಲಿ ಎಲ್ಲಾರ್ದು ಜೀವ ತಿಂತಾನ ಇಲ್ಲಿ.
ಕರ್ಕೊಂಡ್ ಹೋಗು.
ಎದಕ್ ಕರ್ಕೊಂಡ್ ಹೋಗ್ಬೇಕು ದವಾಖಾನೆ? ನಿನಗೆ ಏನ್ ಮಾಡಿ ಅಂತ ಹೆಂಡತಿ ಮಕ್ಳು ಕರ್ಕೊಂಡ್ ಹೋಗ್ಬೇಕು ದವಾಖಾನೆಗೆ? ತಂದಿಲ್ಲಿ ಶೆಡ್ಡ ಕುಂದ್ರಸ್ಕೊಂಡ್ ದವಾಖಾನೆ ಕರ್ಕೊಂಡ್ ಹೋಗ್ತಾರೆ ನಿನಗ?
ಹೊಟ್ಟೆ ಮುರಿಯಾಕತ್ತದ ಬರ್ರ ಹೊಟ್ಟೆ. ಫೋನ್ ರಾಚ ಅದ ಹಾಕ್ ಫೋನ್.
ಮಾಡ್ಕೊರಿ, ಎಷ್ಟು ಹೇಳ್ತೀನಿ ನಾನು ನಿಮಗೆ, ಕುಡಿಬೇಡ್ರಿ ಕುಡಿಬೇಡ್ರಿ.
ಬರ್ರಿ, ಇಲ್ಲೇ ಐತ್ರಿ, ಬರ್ರಿ, ಜಲ್ದಿ ಬರ್ರಿ. ನಮ್ಮಪ್ಪ ಬಾಳ ತ್ರಾಸ್ ಮಾಡ್ಕೊಳಕತ್ತಾನ, ಬರ್ರಿ.
ಅಮ್ಮ, ನೀರ್ ಕುಡಿಯೋಣ ಜಾಸ್ತಿ ಆಯ್ತಪ್ಪ.
ನಿನ್ನೆ ಹೆಗ್ಣಕ್ಕಂತ ಇಟ್ಟಿದ್ದೀರಿ ಇಲ್ಲಿ ಹೊರಗ ಊಟ, ಅದನ್ನ ತಿಂದ್ಬಿಟ್ಟ ನೋಡ್ರಿ, ಅವಾಗಿಂದ ಓದಾಡ.
ಯಾಕೆ ಮನ್ಯಾಗ ಊಟ ಹಾಕಿಲ್ಲ ನೀವು? ಕರಿಬೇಕು ಒಂದಿಟ್ಟು. ಆ ಕಡೆ ಸರ್ಕೊಂಡು ನೋಡ್ತೇವೆ ನಾವು, ಡಾಕ್ಟರ್ ಗೊತ್ತದ. ಏಯ್ ತೆಗಿ ಅಲ್ಲೇ ತಳಗಿಡೋದನ್ನ.
ಟೇಬಲ್ ಏನ್ ಟೇಬಲ್ ಮಾಡಿ ಅಲ್ಲೇ ಸಂಗೆ.
ಗೊತ್ತಾಗಿಲ್ಲಪ್ಪ.
ಅದಕ್ಕೆ ಹಂಗ ಅಳುತ್ತೆ.
ಏನವ ಇದು ಹಾಟೆ ಹೊಡ್ಕೊಳಲಾಗಲ್ಲ.
ಏ ಡಾಕ್ಟ್ರ, ಆ ಶತಸ್ಕೋಪ್ ಕಿವ್ಯಾಗ ಇಟ್ಕೋರು ಅದನ್ನ, ಕಿವ್ಯಾಗ ಇಟ್ಕೋ ಅದನ್ನ, ಕಿವ್ಯಾಗ ಇಟ್ಕೋಯಪ್ಪ. ಇಲ್ಲಿಡ ಆಟ ಇಲ್ಲಿ ಇರ್ತದ ಆಟ. ಈಗ ಯಾರು ಡಾಕ್ಟರ್ ಕರ್ಕೊಂಬಂದೇವ ಸಂಗ್ಯಾ?
ಅಲ್ಲಿ ಮಲ್ಯಾರ್ದ ಅವನಿಗ ಚೂಜಿ ಮಾಡಕ್ ಬಂದಿದ್ನಪ್ಪ ಅವ.
ದನದ ಡಾಕ್ಟರ್ ಅದಾನ ನೋಡು. MBBS ಕಲ್ತಿರಿಲ್ರಿ?
ಏ ಮುಗ್ದದ್ರಿ.
ಅದಕ್ಕ 2 ವರ್ಷ ಕಮ್ಮಿ ಕಲ್ತಾರ್ರಿ ಅವ್ರು.
ನಮ್ ಕೈಲಿ ಏನು ಆಗುದಿಲ್ರಿ.
ಯಾಕ್ರಿ?
ಮುಂದಕ್ ಹೋಗ್ಬೇಕಿದನ್ನ.
ಏನಾಗಿದ್ರಿ?
ವಿಸ ಉಂಡ್ಬಿಟ್ಟದ ಮೈ ಎಲ್ಲ.
ಅಯ್ಯೋ ಅಣ್ಣ, ಇವಾಗ ಹೆಂಗ್ ಮಾಡೋದಣ್ಣ?
ಏ, ಆ ಡಾಕ್ಟ್ರು ಸಂಖ್ಯೆ ಮನ್ಯಾಗ ಕಸಗಳು ಬಿಡ್ಬೇಕು, ಚೀಲ ಕಟ್ಟಿಟ್ಟಿರ್ತಾರಲ್ಲ ಅಂತದನಲ್ಲ ಸಾಮಾನುಗಳು. ಅಣ್ಣ ಡಾಕ್ಟ್ರ್ ಇಲ್ರಿ ನೀವು?
ಡಾಕ್ಟರ್ ಅದನ್ನ ಯಾಕು?
ಯಪ್ಪ, ಏನಾಗಲ್ಲಪ್ಪ. ಅಡ್ಸಿ ಮಗ. ಇಲ್ಲಪ್ಪ, ಏನಾಗಲ್ಲಪ್ಪ.
ಸಲೆಂದ ಇದೇನ್ ಮಾಡತ್ತೀರಿ ಡಾಕ್ಟ್ರ?
ಏನಾಗಲ್ಲಪ್ಪ.
ಔಷಧಿದು ಒಂದ್ ಹೊಡೆದ್ ತೆಗಿತೀನಿ.
ಅಯ್ಯಪ್ಪ,
ಯಾಕಡೆ ಬಗ್ಗಸವನ.
ಎದಕ್ರಿ?
ಇಂಜೆಕ್ಷನ್ ಹೊಡಿತೀನಿ.
ಕೈಗೆ ಹೊಡ್ರಿ ಡಾಕ್ಟ್ರ.
ಏ ಕೈ ಹೊಡೆದ್ರೆ ಆರಾಮಾಗೋದಿಲ್ಲ, ಕುಂಡಿಗೆ ಹೊಡಿಬೇಕು ಇದನ್ನ.
ಅಯ್ಯಮ್ಮೋ, ಅದೇನ್ ಸೂಜಿ ಹಿಂಗ್ಯಾಕೋ ಯಪ್ಪ ಇದೇನ್
ತಿರುಗ್ರಿ. ತಿರುಗಪ್ಪ. ಏನಾಗಲ್ಲಪ್ಪ, ಏನಾಗಲ್ಲ, ಏನಾಗಲ್ಲಪ್ಪ,
ಸಂಗ್ಯಾ ದನ ಡಾಕ್ಟರ್ ಕರ್ಕೊಂಡ್ ಬಂದೇನ್ಲೇ.
ಏನಾಗಲ್ಲ ಯಪ್ಪ, ಆರಾಮಕೈತಿ ಯಪ್ಪ, ಆರಾಮಕೈತಿ.
ತಮ್ಮ, ಒಂದು ಗಾಳಿ ಕೊಡ್ತೀನಿ, ಆ ಜಾಕೆಟ್ ಇಟ್ಕೊಂಡ್ಬಿಡೋದನ್ನ.
ಅಮ್ಮ
ಗೈಡಿ ಅದನ್ನ ಇಟ್ಕೋ ಅದನ್ನ ಅಲ್ಲಿ.
ನೀವೇ ಹೇಳ್ರಿ.
ನಾ ಇಟ್ಟಿನ ಆಗ್ಲೇ ಒಂದ್ ಇಂಜೆಕ್ಷನ್ ಇಟ್ಟಿನ ಈಗ.
ಹುಡ್ಕ್ಯಾಡ್ಕೊಂಡ್ ಹೋಗಿ ಚುಚ್ಚಿದ್ರಲ್ರಿ ಅಪ್ಪ.
ತಮ್ಮ ಇಲ್ಲಿ ಇಡ್ತೀನಿ ಎಲ್ಲ ಅಂತ ಇಟ್ಕೊಳೋದು ಗೊತ್ತಿಲ್ಲ.
ಏ, ಬಿಡು ಅಕ್ಕ.
ಎಷ್ಟ್ ಹೇಳ್ತೀನಿ ಕುಡಿಬೇಡ ನೋಡು. ಆರ್ತಿಗೆ ಒಂದ್ ಕೀರ್ತಿ ಒಂದ್ ಎರಡು ಮಕ್ಳು ಅದಾವ, ಆರಾಮಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೋದು. ನೀ ಏನಪ್ಪ, ನೀ ಸಣ್ಣ ಹುಡುಗ ಮಾಡ್ದಂಗ್ ಮಾಡ್ತೀನಿ ನೀನು.
ನನ್ನರ ನೋಡಿ ಕುಡಿದ್ ಬಿಡು ಅಪ್ಪ.
ನಿನ್ನ ಮಾರಿ ನೋಡಿದ ಕುಡಿ ಹಾಕತ್ತಿಲ್ಲ ಅಪ್ಪ ನಾನು. ನಿಮ್ಮ ಊಟದಾಗೆ 90 ದಿನ ನಿನ್ನ ಮಾರಿ ನೋಡ್ಬೇಡ ಅಂತ ಹೇಳಿದ್ರು ಜ್ಯೋತಿಷ್ಯರು. ನೋಡ್ಬೇಡ ಅಂತ ಹೇಳಿದ್ರು, ಆದರೂ ಮಗ ಅಂತೇಳಿ ನೋಡ್ದೆ ಅವಾಗಿಂದ.
ನೀನು ಹಿಂಗೆ ರಪಡ ಮಾಡ್ಕೊಂತಿದ್ರೆ ಹುಡ್ಗನು ಅದನ್ನೇ ಕಲಿಯಂಗಿಲ್ಲ.
ಇಲ್ಲ, ನಾ ಇನ್ ಮ್ಯಾಗಿಂದ ಕುಡಿಯಂಗಿಲ್ಲ. ಏನು ಹೇಳ್ತಾ, ನಾ ಇನ್ ಮ್ಯಾಗಿಂದ ಕುಡಿಯಂಗಿಲ್ಲ, ಇನ್ ಮ್ಯಾಗಿಂದ ಕುಡಿಯಂಗಿಲ್ಲ.
ಕರೆ.